ತಲೆ ಕೆಟ್ಟಿರೋಳ್ ಥರ ಮಾತಾಡ್ಬೇಡ ರಾಜೇಶ್ವರಿ. ಮುತ್ತಂತ ಹೆಣ್ಮಗಳು ಊರ್ಮಿಳ, ಅವಳನ್ನ ನಮ್ಮ ಮನೆ ಸೊಸೆ ಅಂತ ತುಂಬಿಸ್ಕೊಂಡ್ಮೇಲೆ ಸಾಮ್ರಾಟ್ಗೆ ಇನ್ನೊಂದು ಮದುವೆ ಮಾಡೋಕ್ಕಾಗುತ್ತಾ?
ನನ್ಗೆ ಅದೆಲ್ಲ ಗೊತ್ತಿಲ್ಲ ಅಂತ ಹೇಳದ್ನಲ್ಲ. ನನ್ ಮಗ ಹೊರಗ್ ಬರ್ಬೇಕಂದ್ರೆ ಅವನ್ಗೆ ಎರಡನೇ ಮದ್ವೆ ಮಾಡ್ಲೇಬೇಕು. ಓ, ಇದ್ ಕನ್ಸ? ಯಪ್ಪ, ಜೀವಮಾನದಲ್ಲೇ ನನ್ನ ಮೇಲೆ ಕೈ ಮಾಡದೆ ಇರೋ ನನ್ನ ಗಂಡ ಇವತ್ ಕೈ ಮಾಡಿದ ಕನ್ಸ್ ಬಿದ್ದಿದ್ದಕ್ಕೆ ನಾನು ಇಷ್ಟು ಹೆದರ್ದೆ ಅಂದ್ರೆ ಇನ್ನವನು ನಿಜವಾಗ್ಲೂ ಕೈ ಮಾಡಿದ್ರೆ? ಭಗವಂತ, ಪಂಡಿತರು ಹೇಳಿದ ವಿಷಯನ ಹೇಗಪ್ಪ ಮನೆಯವ್ರಿಗೆ ಹೇಳೋದು? ಏನ್ ಮಾಡ್ಲಿ, ಏನ್ ಮಾಡ್ಲಿ? ಏನಾದ್ರೂ ಆಗ್ಲಿ, ಯಾವುದಕ್ಕೂ ಈ ವಿಚಾರನ ಮನೆಯವ್ರಿಗೆ ಹೇಳ್ಬಿಡೋದೇ ಒಳ್ಳೇದು. ರೇ ರಾಣಾ, ಎಲ್ರೂ ಬನ್ನಿಲೇ.
ರಾಜೇಶ್ವರಿ, ಪಂಡಿತರು ಇಲ್ಲಿ
ಅವರಾಗ್ಲೇ ಹೋಗಾಯ್ತು.
ಹೋಗಾಯ್ತಾ? ಏನಂದ್ರು? ನಮ್ಮ ಸಾಮ್ರಾಟ್ನ ಬಿಡ್ಸೋಕೆ ಏನಾದರೂ ಸಲಹೆ ಕೊಟ್ರಾ?
ಕೊಟ್ಟಿದ್ದಾರೆ, ಅದನ್ನ ನಾವು ನಡೆಸ್ಬೇಕಷ್ಟೆ.
ಮಗ ಮನೆಗೆ ಬರ್ತಾನೆ ಅಂದ್ರೆ ಏನ್ ಬೇಕಾದ್ರೂ ಪಾಲಿಸೋಣ ಬಿಡು. ಏನ್ ಪಾಲಿಸ್ಬೇಕಂತೆ?
ನಮ್ಮ ಸಾಮ್ರಾಟ್ನ ಕಾಪಾಡ್ಕೋಬೇಕು ಅಂದ್ರೆ ಅದಕ್ಕಿರೋ ದಾರಿ ಒಂದೇ ಒಂದಂತೆ.
ಏನಂತೆ ಅದು?
ಅದು ಅದು
ಅಮ್ಮ, ನಮ್ಮ ಹತ್ರ ಹೇಳೋದಕ್ಕೆ ಯಾಕಮ್ಮ ಅಷ್ಟೊಂದು ಸಂಕೋಚ? ಯಾರಿಗೂ ಹೇಳೋಕ್ಕಾಗ್ದಿರೋಂಥ ವಿಚಾರ ಏನಾದ್ರು ಹೇಳಿದ್ರ ಪಂಡಿತರು?
ಛೇ ಛೇ, ಅಂಥದ್ದೇನಿಲ್ಲ ಕಣೋ.
ಹಾಗಿದ್ರೆ ಹೇಳ್ಬಿಡು.
ಹೇಳ್ತೀನಿ. ನಮ್ಮ ಸಾಮ್ರಾಟ್ ಯಾವ ತೊಂದರೆನೂ ಇಲ್ಲದೆ ಮನೆಗೆ ಬರಬೇಕು ಅಂದರೆ ಅವನಿಗೆ ಎರಡನೇ ಮದುವೆ ಮಾಡ್ಬೇಕಂತೆ.
ಏನು ಹೇಳ್ತಿದ್ಯಾ ರಾಜೇಶ್ವರಿ? ನಮ್ಮ ಸಾಮ್ರಾಟ್ಗೆ ಎರಡನೇ ಮದುವೆ ಮಾಡ್ಬೇಕಂತ ಪಂಡಿತರು ಹೀಗೆ ಹೇಳಿದ್ರ?
ಹೌದು, ನಮ್ಮ ಪಂಡಿತರ ಹೇಳಿದ್ದು. ನಮ್ಮ ಸಾಮ್ರಾಟ್ಗೆ ನಾವು ಎರಡನೇ ಮದುವೆ ಮಾಡಲೇಬೇಕಂತೆ, ಇಲ್ಲಾಂದ್ರೆ ಅವನು ಹೊರಗಡೆ ಬರೋದು ತುಂಬ ಕಷ್ಟ ಅಂತೆ.
ಏ ದಿವಾಕರ್. Yes sir. ಸಾಹೇಬರು ಬರ್ತಾ ಇದ್ದಾವೆ. ಆ ಸಾಮ್ರಾಟ್ ಕೇಸ್ ಫೈಲ್ ಮಾಡಿ ಅಂತ ಇದ್ದಾವೆ. ಇವತ್ತಿಂದ ನಾನು ಇಂಟರಾಗೇಷನ್ ಶುರು ಮಾಡ್ಬೋದು. ಎಲ್ಲ ರೆಡಿ ಮಾಡ್ಕೊಂಡಿದ್ದೇವೆ ತಾನೇ?
ಎಲ್ಲ ರೆಡಿ ಇದೆ ಸರ್.
ಎಲ್ರಿ ಸಾಮ್ರಾಟ್?
ಸೆಲ್ಲಲ್ಲಿದ್ದಾನೆ ಸರ್.
KD number 1 ಸೆಲ್ಲೊಳಗಿದಾನ? Hello Samrat, how are you? ಏನು ಜೈಲಲ್ಲಿ ಪರ್ಮನೆಂಟಾಗಿ ಮುದ್ದೆ ತಿನ್ಕೊಂಡು ಇದ್ಬಿಡ್ಬೇಕು ಅಂತ ಡಿಸೈಡ್ ಮಾಡಿದ್ಯಾ? ಕೊಲೆ ಮೇಲೆ ಕೊಲೆ ಮಾಡಿ ನಮ್ಗೆ ಗೆಸ್ಟಾಗಿ ಬರ್ತಾನೆ ಇದೆಯಲ್ಲ, ಏನು ವಿಷಯ?
ನಾನು ಕೊಲೆ ಮಾಡಿ ಬರ್ತಾ ಇಲ್ಲ, ನೀವೇ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ನನ್ನ ಇನ್ವೈಟ್ ಮಾಡ್ತಾ ಇದ್ದೀರಾ.
ಅಲ್ಲೆಲ್ಲೆಲ್ಲೆಲ್ಲೆ, ಪರವಾಗಿಲ್ವೇ, ಹೀರೋ ಥರ ಡೈಲಾಗ್ ಬೇರೆ ಹೊಡಿತ್ಯಾ?
ಹೀರೋ ತರ ಅಲ್ಲ, ಹೀರೋನೇ.
ಅಂದರೆ ನಾವೆಲ್ಲ ಕೇಡಿಗಳ? ಕೊಲೆ ಮಾಡೋರೆಲ್ಲ ಹೀರೋ ರೇಂಜ್ಗೆ ಡೈಲಾಗ್ ಹೊಡೆಯಂಗೆ ಆಗ್ಬಿಟ್ರು. ನಿನ್ನ ಬಂಡವಾಳನ ಬಯಲು ಮಾಡಿ ನಿನ್ನ ಚರಿತ್ರೆನ ಇಡೀ ಊರಿಗೆ ಹಂಚ್ಬೇಕು ಅಂತ ನಾನು ಈ ಸ್ಟೇಷನ್ಗೆ ಇನ್ಚಾರ್ಜ್ ಆಗಿ ಬಂದಿದ್ದೀನಿ. Be careful.
ಯಾವುದಕ್ಕೂ ಸಾಧ್ಯವಾದ್ರೆ ಈ ಶಿವಕುಮಾರಿಂದ ನನ್ನನ್ನು ಕಾಪಾಡಪ್ಪ ಅಂತ ನಿಮ್ಮ ಮನೆ ದೇವ್ರಿಗೆ ಹರಕೆ ಕಟ್ಕೊಬಿಡು. ಇಲ್ಲ ಅಂದ್ರೆ ನಿನ್ ಕತೆ ಕತ್ಲು ಕೋಣೆ ಒಳಗೆ ಎಂಡ್ ಆಗ್ಬಿಡುತ್ತೆ. ಅಮ್ಮ, ಮಿಡಲ್ ಕ್ಲಾಸಲ್ಲಿ ಬಂದ್ಬಿಟ್ಲಮ್ಮ. ಬಹುಶಃ ನಾವು ಮಾತಾಡಿರೋದೆಲ್ಲ ಕೇಳಿಸ್ಕೊಂಡಿದ್ದಾಳೆ ಅನ್ಸುತ್ತೆ.
ಯಾರೇನು ಮಾತಾಡಬೇಡಿ. ನಾವು ಮಾತಾಡ್ಕೊಂಡು ವಿಷಯ ಅವಳಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಅಂತ ಪರೀಕ್ಷೆ ಮಾಡೋಣ.
Urmila, ಹೋದ ಕೆಲಸ ಏನಾಯ್ತಮ್ಮ?
ಏನು ಅಂತ ಹೇಳಿ ಅಪ್ಪ, ಯಾವ ಲಾಯರು ಈ ಕೇಸ್ ಮುಟ್ಟಲ್ಲ, ತಗೊಳಲ್ಲ ಅಂತಾನೆ ಹೇಳ್ತಿದ್ದಾರೆ.
ಕಾರಣ?
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಪ್ಪ. ಯಾವ ಲಾಯರ್ ಹತ್ರ ಹೋಗಿ ನಾನು ಈ ಕೇಸ್ ಬಗ್ಗೆ ಮಾತಾಡಿದ್ರು ಈ ವ್ಯಕ್ತಿಗೆ ಬೇಲ್ ಸಿಗಲ್ಲ, ಬೇಲ್ ಸಿಗೋದಕ್ಕೆ ನಾವು ಸಹಾಯ ಮಾಡಲ್ಲ ಅಂತ ಇದ್ದಾರಪ್ಪ. ಸಾಮ್ರಾಟ್ ಅವ್ರಿಗೆ ಶಿಕ್ಷೆ ಆಗ್ಲಿ ಅಂತ ಅವರೆಲ್ಲ ಆಸೆ ಪಡ್ತಾ ಇದ್ದಾರೆ. ಎಲ್ಲ ಸೇರ್ಕೊಂಡು ನನ್ನ ಗಂಡನ ಯಾಕೆ ಚಕ್ರವ್ಯೂಹದಲ್ಲಿ ಸಿಕ್ಕಾಕಿಸ್ತಾ ಇದ್ದಾರೋ ನನಗೆ ಗೊತ್ತಾಗ್ತಿಲ್ಲ. ಅವ್ರನ್ನ ಬಿಡಿಸೋದಕ್ಕಿರೋ ನನ್ನ ದಾರಿಯೆಲ್ಲ ಮುಚ್ಚೋಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ.
ಅಂದರೆ ಇವಳ ಕೆಲಸ ಆಗ್ತಾ ಇಲ್ಲ, ಜೊತೆಗೆ ನಾವು ಮಾತಾಡಿದ ಯಾವ ಮಾತು ಇವಳ ಕಿವಿಗೆ ಬಿದ್ದಿಲ್ಲ. ಅಬ್ಬಾ, ನಾನು ನಿಮಗೆಲ್ಲ ಮುಂಚೆನೇ ಹೇಳಿಲ್ವಾ, ನನ್ನ ಮಗ ಯಾವ ತೊಂದರೆನೂ ಇಲ್ಲದೆ ಹೊರಗೆ ಬರಬೇಕು ಅಂದರೆ ಅವನ ಹೆಂಡತಿಯಾಗಿರೋ ಊರ್ಮಿಳ ಕೆಲವು ವಿಚಾರಗಳಲ್ಲಿ ಮನಸ್ಸು ಮಾಡಬೇಕಾಗುತ್ತೆ.
ಹೇಳಿ ಅಮ್ಮ, ನಾನೇನ್ ಮನ್ಸು ಮಾಡ್ಬೇಕು?
ಇಷ್ಟು ಬೇಗ ಹೇಳೋಕ್ಕಾಗತ್ತಾ ಊರ್ಮಿಳ? ನೀನೇನೋ ನಿಂದಾರಿಲಿ ಪ್ರಯತ್ನ ಪಡ್ತೀನಿ ಅಂತ ಹೇಳಿದ್ಯಲ್ಲ, ಧಾರಾಳವಾಗಿ ಪ್ರಯತ್ನ ಪಡು. ನಾನು ನನ್ನ ದಾರಿಲಿ ಪ್ರಯತ್ನ ಪಡ್ತೀನಿ. ನಾನು ಗೆದ್ರೆ ಭವಿಷ್ಯದಲ್ಲಿ ಈ ಮನೆಯಲ್ಲಿ ನನ್ನ ಮಾತು ಮಾತ್ರ ನಡೆಯುತ್ತೆ. ಒಂದು ವೇಳೆ ನೀನು ಗೆದ್ರೆ ನಾನಂತೂ ನಿನಗೆ ತಲೆನೂ ತಗ್ಸಲ್ಲ, ನಿನ್ನ ಮಾತು ಕೇಳಲ್ಲ.
ವಿಷಯ ಏನು ಅಂದರೆ, ಇದುವರೆಗೂ ನನ್ನೆದುರಿಗೆ ನಿಂತು ಗೆದ್ದವರು ಯಾರೂ ಇಲ್ಲ.
ಸರಿ ಅಮ್ಮ, ನಿಮ್ಮ ದಾರೀಲಿ ನೀವು ಪ್ರಯತ್ನ ಪಡಿ, ನನ್ನ ದಾರೀಲಿ ನಾನು ಪ್ರಯತ್ನ ಪಡ್ತೀನಿ.
ಏನು ಪ್ರಯತ್ನ ಪಟ್ರೇನು Urmila, ಮೊದಲು ನೀನು ಪಂಡಿತರಿಗೆ ಶರಣಾಗಬೇಕು, ಆಮೇಲೆ ಆ ಭಗವಂತ ಅನ್ನೋನು ನಿನ್ನ ಕೈ ಹಿಡಿಯೋದು.
ಅಮ್ಮ, ನೀವು ಹೇಳ್ದಾಗೆ ಕೇಳೋದಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗ್ಬೋದು. ಒಂದು ಕೆಲಸ ಮಾಡಿ, ಆ ಪಂಡಿತರಿಗೆ ನೀವು ಶರಣಾಗಿ, ಭಗವಂತ ನಿಮ್ಮ ಜೊತೆ ಇರ್ತಾನೆ. ಆವಾಗ ನಮ್ಮ ರೌಡಿ ಯಜಮಾನ್ರು ಮನೆಗೆ ಬರ್ತಾರೆ. ಅವ್ರ ಮನೆಗೆ ಬರೋದಷ್ಟೇ ಮುಖ್ಯ.
ಎಲ್ಲ ಕೆಲಸ ನಾನು ಒಬ್ಳೇ ಮಾಡಬೇಕು.
ಸುಬಿ, ಸುಭದ್ರ, ತುಳಸಿ.
ಅಪ್ಪ, ಏನಾಯ್ತು? ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ?
ಏನಂತ ಹೇಳಿ ಮಗಳೇ, ನನಗಂತೂ ಆ ವಿಷಯ ಕೇಳಿ ನನ್ನ ಉಸಿರೇ ನಿಂತು ಹೋಯ್ತು.
ರೀ, ಏನ್ ಮಾತು ಅಂತ ಆಡ್ತಿದ್ದೀರಾ? ಏನಾಯ್ತು ಅಂತ ಒಂದ್ ಸ್ವಲ್ಪ ಬಿಡ್ಸ್ ಹೇಳ್ಬಾರ್ದಾ? ಸುಮ್ನೆ ನಮ್ಗೆ ಯಾಕೆ ಟೆನ್ಷನ್ ಕೊಡ್ತಾ ಇದ್ದೀರಾ?
ನಮ್ಮ ಅಳಿಯಂದ್ರನ್ನ ಪೊಲೀಸರು ಅರೆಸ್ಟ್ ಮಾಡಿದಾರಂತೆ.
ಏನಪ್ಪ ಹೇಳ್ತಿದ್ದೀರಾ ನೀವು? ಭಾವ ಮತ್ತೆ ಅರೆಸ್ಟ್ ಆದ್ರ?
ಹೌದಮ್ಮ, ನಮ್ಮ ಬೀಗರ ಮನೆಯವರೆಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಶಿವಪುರಕ್ಕೆ ಹೋಗಿದ್ರಂತೆ. ಅಲ್ಲಿ ಯಾರ್ದೋ ಕೊಲೆ ಆಯ್ತಂತೆ. ಪೊಲೀಸರು ಆ ಕೊಲೆ ಆರೋಪನ ನಮ್ಮ ಅಳಿಯಂದ್ರ ಮೇಲೆ ಹಾಕಿ ಅರೆಸ್ಟ್ ಮಾಡಿದ್ರಂತೆ.
ಛೇ, ಎಂತ ಕೆಲ್ಸ ಆಗೋಯ್ತಪ್ಪ. ಇಂಥ ಟೈಮಲ್ಲಿ ನಾವ್ ಅಕ್ಕನ ಜೊತೆ ಇರ್ಬೇಕಿತ್ತಲ್ವಾ? ಅವ್ರಿಗೊಂದು ಫೋನ್ ಮಾಡಕ್ಕೂ ನಮ್ ಕೈಲಿ ಆಗ್ಲಿಲ್ಲ ನೋಡು.
ನಾನು ಎಲ್ಲ ವಿಷಯನೂ ಬೀಗ್ರ ಹತ್ರ ಮಾತನಾಡಿದ್ದೇನಮ್ಮ. ಒಂದು ಕೆಲಸ ಮಾಡೋಣ, ನಾಳೆ ಬೆಳಿಗ್ಗೆನೆ ನಾವೆಲ್ಲ ರಾಜದುರ್ಗಕ್ಕೆ ಹೋಗ್ಬಿಡೋಣ.
ರೀ, ನಾವ್ಯಾಕೆ ಅಲ್ಲಿ ಹೋಗ್ಬೇಕು? ಇಲ್ಲೇ ಇರೋಣ ಬಿಡಿ. ಫೋನಲ್ಲಿ ಮಾತಾಡಿದ್ರೆ ಆಗಲ್ವಾ?
ಏನಮ್ಮ ನೀನು, ಅರೆಸ್ಟ್ ಆಗಿರೋದು ನಮ್ ಭಾವ, ನನ್ನ ಅಕ್ಕನ ಗಂಡ. ಅಕ್ಕ ನಮ್ಮ ಮನೇಲಿ ಇರೋವರೆಗೂ ಅವಳ ಸಂಬಳದಲ್ಲಿ ನಾವು ಬದುಕಿದ್ದೀವಿ. ಹೀಗಿರುವಾಗ ಇಂಥ ಟೈಮಲ್ಲಿ ನಮ್ಮ ಅಕ್ಕನ ಜೊತೆ ಇರೋದ್ ಬೇಡ್ವಾ?
ಅದಕ್ಕೆ ಅಲ್ಲೇ ಹೋಗ್ಬೇಕಾ?
ಹೌದು, ಅಲ್ಲೇ ಹೋಗ್ಬೇಕು. ನಿನ್ಗಿಷ್ಟ ಆದ್ರೆ ಬಾ, ಇಲ್ಲಾಂದ್ರೆ ನಾನು ಅಪ್ಪ ಹೋಗ್ತೀವಿ. ನೀನ್ ಆರಾಮಾಗಿ ಇಲ್ಲೇ ಇದ್ದು ಕಂಡೋರ್ ಮನೆ ವಿಷಯ ಮಾತಾಡ್ಕೊಂಡಿರು.
ಸರಿಯಾಗಿ ಹೇಳ್ದಿ ಮಗಳೇ. ಇವಳು ಬಂದ್ರಷ್ಟು ಬಿಟ್ರಷ್ಟು. ಇವಳಿಗೆ ಭಾವನೆಗಳೇ ಸತ್ತು ಹೋಗಿದೆ. ಬರ್ತಾ ಬರ್ತಾ ಕೆಟ್ಟ ಬುದ್ಧಿ ಬೆಳೆಸ್ಕೊಂಡಿದ್ದಾಳೆ.
ರೀ, ಅದಕ್ಕೆ ಯಾಕ್ರಿ ಬೈತೀರಾ? ಈಗೇನೋ ನಾನ್ ನಿಮ್ ಜೊತೆಲಿ ಬರ್ಬೇಕಷ್ಟೇ ತಾನೇ, ಬರ್ತೀನಿ ಬಿಡಿ. ನನ್ಗೂ ಒಬ್ಳಿಗೆ ಬೇಯಿಸ್ಕೊಂಡು ತಿನ್ನೋದು ಕಷ್ಟ ಆಗುತ್ತೆ.
ಇದೇ ಮಾತನ್ನ ಆಗ್ಲೇ ಹೇಳ್ಬೋದಿತ್ತಲ್ವಾ? ಸುಮ್ನೆ ಎಲ್ರು ಮನ್ಸ್ ಕೆಡಿಸ್ತೀಯ ಅಷ್ಟೇ.
ನಿಮ್ಮಮ್ಮ ಈ ರೀತಿ ಬದಲಾಗ್ತಾಳೆ ಅಂತ ನಾನು ಕನ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಮಗಳೇ.
ತಗೊಳಯ್ಯ, ಊಟ ಮಾಡ್ಕೊ ಬೇಗ.
ನನಗೆ ಹಸಿವಿಲ್ಲ, ನನಗೆ ಊಟ ಬೇಡ.
ಸಾರ್, ನನಗೆ ಹಸಿವಿಲ್ಲ, ಊಟ ಬೇಡ ಅಂತಲ್ಲ ಸಾರ್.
ಏಯ್, ಯಾರ್ದೋ ಮೇಲಿರೋ ಕೋಪನ ಊಟದ ಮೇಲೆ ತೋರಿಸ್ತಾ ಇದ್ಯಾ? ನೀನ್ ಹಸ್ಕೊಂಡಿದ್ರೆ ಚಿಂತೆ ಇಲ್ಲ, ನಮ್ಮ ಸ್ಟೇಷನಲ್ಲಿ ಇಲಿ ಹೆಗಣ ಜಿರಳೆ ಸಿಕ್ಕಾಬಟ್ಟೆ ಇವೆ. ಪಾಪ ನಿನ್ನ ಊಟ ಇವತ್ತು ಅವುಗಳ ಪಾಲಾಗುತ್ತೆ. ಸಾಯದ್ ಸಾಹಿತ್ಯ, ಹಸ್ಕೊಂಡು ಸಾಯ್ಬೇಡ ಕಣ, ತಿನ್ ಸಾಯಿ.
ಸುಮ್ಮನೆ ನನಗೆ ಇರಿಟೇಟ್ ಮಾಡಬೇಡಿ, ನನ್ನ ಪಾಡು ನನಗಿರಕ್ಕೆ ಬಿಟ್ಬಿಡಿ.
ನಿನಗೆ ಸ್ವಲ್ಪ ಅದು ಜಾಸ್ತಿ, ಇಷ್ಟಿರಬಾರ್ದು. ರೇ ಮೆಂಟಲ್
ಸರ್, ಮೆಂಟಲ್ಲ ಸರ್, ದಿವಾಕರ ಮಿಂತಲಂತೆ ಸರ್.
ಅದೇ ಇಟ್ಕೊಳ್ರಿ, ಅವ್ನು ತಿಂದಿಲ್ಲ ಅಂದರೆ ಎತ್ಕೊಂಡೋಗಿ ನಾಯಿಗಾಕ್ರಿ.
ಹೋಗ್ಲಿ ಪಾಪ ಅಂತ ಒಳ್ಳೆ ಹೋಟ್ಲಲ್ಲಿ ಊಟ ತಂದೆ, ಸುಮ್ಮನೆ ದುಡ್ಡು ವೇಸ್ಟ್ ಆಯಿತು. ಅದೇ ಫುಟ್ಪಾತ್ಗೆ ಹೋಗಿ ರೋಲ್ ಕಾಲ್ ಮಾಡ್ಕೊಂಡು ತಂದಿರಾಗಿರೋದು.
ನೋಡ್ತೀನಿ ಇನ್ನು ಎಷ್ಟು ದಿನ ಹಸ್ಕೊಂಡಿರ್ತೀಯ ಅಂತ.
ಯಾಕೆ ಯಾವ ಲಾಯರು ನಮ್ಮ ರೌಡಿ ಯಜಮಾನ್ರ ಕೇಸ್ ತಗೋತಾ ಇಲ್ಲ? ಅತ್ತೆ ಯಾಕೆ ಇಷ್ಟೊಂದು ರೂಡಾಗಿ ಬಿಹೇವ್ ಮಾಡ್ತಿದ್ದಾರೆ? ಸಾಮ್ರಾಟ್ ನನ್ನ ಜೊತೆಯಲ್ಲೇ ಇದ್ರು, ಅವ್ರು ಕೊಲೆ ಮಾಡಿಲ್ಲ ಅಂತ ಎಲ್ರಿಗೂ ಗೊತ್ತಿದೆ. ಆದರೂ ಅವರನ್ನ ಯಾಕೆ ಈ ಕೇಸಲ್ಲಿ ಸಿಕ್ಕಾಕಿಸ್ತಿದ್ದಾರೆ? ಅಷ್ಟಕ್ಕೆ ಇಲ್ಲಿ ಏನು ನಡೀತಾ ಇದೆ? ಈ ಪೊಲೀಸರು ನಿರಪರಾಧಿನ ಅಪರಾಧಿ ಮಾಡ್ತಿದ್ದಾರೆ. ಇದ್ಯಾವುದು ಸಾಮ್ರಾಟಿಗೆ ಗೊತ್ತಾಗ್ತಾ ಇಲ್ವಾ? ಅಥವಾ ಎಲ್ಲ ಗೊತ್ತಿದ್ದು ಸುಮ್ಮನೆ ಇದ್ದಾರಾ?
ದೂರ ಹೋದರೂ ನನ್ನೊಲವೇ ನೂರು ಜನ್ಮಕ್ಕೂ ಕಾಯುವೆ. ನನ್ನ ಪುಟ್ಟದಿ ಹೃದಯದಲ್ಲಿ ಬೇಡ ಎಂದರು ನೀರುವೆ ಗೆಳೆಯ.
ಹುಚ್ಚು ಮನಸಲಿ.
ಇಲ್ಲ ಹೆಂಡ್ತಿ, ನನ್ನ ಹತ್ರ ಏನೋ ಮಾತಾಡೋದಕ್ಕೆ ಸ್ಕೆಚ್ ಹಾಕೊಂಡಿದ್ಯಾ, ಆದರೆ ಮಾತಾಡೋಕ್ಕೆ ಮೀನಾವೇಶ ಎಣಿಸ್ತಿದ್ಯಾ. ಪರವಾಗಿಲ್ಲ, ಅದೇನಂತ ಹೇಳು, ಸಾಧ್ಯ ಆದರೆ ನೆರವೇರ್ಸೋಣಂತೆ.
ಬೇಡ ಬಿಡಿ, ಸುಮ್ಮನೆ ನಿಮ್ಮ ಹತ್ರ ಹೇಳಿನೂ ವೇಸ್ಟೇ. ಯಾಕಂದರೆ ನೀವು ಯಾವತ್ತೂ ಯಾವ ವಿಚಾರದಲ್ಲೂ ನಂಗೆ ಸಪೋರ್ಟೇ ಮಾಡಿಲ್ಲ, ನನ್ನ ಆಸೆಗಳನ್ನ ನೆರವೇರಿಸಲಿಲ್ಲ.
ಅಯ್ಯೋ, ಅದ್ಯಾಕೆ ಹಂಗಂತ್ಯಾ? ಎಷ್ಟೋ ಸತಿ ನಾನು ನಿನಗೆ ಮಲ್ಲಿಗೆ ಹೂ ತಂದು ಕೊಟ್ಟಿದ್ದೀನಿ, ಮೈಸೂರು ಪಾಕ್ ತಂದು ಕೊಟ್ಟಿದ್ದೀನಿ, ಕದ್ದು ಮುಚ್ಚಿ ರೆಸಾರ್ಟ್ಗೆಲ್ಲ ಕರ್ಕೊಂಡು ಹೋಗಿದ್ದೀನಿ, ಊರೂರು ಸುತ್ತಿಸಿದ್ದೀನಿ, ಪಿಕ್ಚರ್ ತೋರಿಸಿದ್ದೀನಿ, ಪಾನಿಪುರಿ ಕೊಡಿಸಿದ್ದೀನಿ. ಒಂದ ಎರಡ ನನ್ನ ಲೈಫಲ್ಲಿ ನಿನಗೋಸ್ಕರ ಮಾಡಿರೋದು. ನಾನು ನಿನಗೋಸ್ಕರ ಎಷ್ಟೆಲ್ಲ ರಿಸ್ಕ್ ತಗೊಂಡಿದ್ದೀನಿ.
ಹ್ಞೂ, ಇದೆಲ್ಲ ಹೆಂಡ್ತಿಗೆ ಮಾಡೋ ದೊಡ್ಡ ಸಹಾಯನಾ?
ಮತ್ತೆ ಇನ್ನೇನು ಮಾಡ್ಬೇಕು ನಾನು?
ನಾನೊಂದು ಮಾತು ಹೇಳ್ತೀನಿ, ಕೇಳ್ತೀರಾ?
ಕೇಳ್ತೀನಿ ಚಿನ್ನ, ಹೇಳು.
ಅತ್ತೆ ಸಾಮ್ರಾಟ್ಗೆ ಇನ್ನೊಂದು ಮದುವೆ ಮಾಡಬೇಕಂತ ಡಿಸೈಡ್ ಮಾಡಿದಾರಲ್ಲ.
ಹೌದು, ಮಾಡಿದ್ದಾರೆ. ಏನಿವಾಗ? ನಾಳೆ ಮದುವೆನೂ ಮಾಡ್ತಾರೆ. ಈಗ ಅದ್ರ ಬಗ್ಗೆ ಏನು ಮಾತಾಡೋದು ನೀನು?
ನೋಡಿ, ಊರ್ಮಿಳ ತುಂಬ ಒಳ್ಳೆಯವಳು. ಅವಳು ನಮ್ಮ ಮನೆಗೆ ಬಂದಮೇಲೆ ಎಷ್ಟೋ ಸಮಸ್ಯೆಗಳು ಬಗೆಹರಿದಿದೆ. ನಮಗೂ ಒಳ್ಳೇದಾಗಿದೆ, ಸಾಮ್ರಾಟ್ಗೂ ಒಳ್ಳೇದಾಗಿದೆ ಅಲ್ವಾ? ನಿಮ್ಮಮ್ಮ ನಿಮ್ಮ ಮಾತು ಕೇಳ್ತಾರೆ, ಅವ್ರ ಹತ್ರ ಹೇಳಿ ಈ ಮದುವೆ ಗಿದ್ವೆ ಎಲ್ಲ ಬೇಡ, ಊರ್ಮಿಳ ಹೇಳಿದ ಥರ ಕಾನೂನು ರೀತಿಯಲ್ಲೇ ಸಾಮ್ರಾಟ್ನ ಜೈಲಿಂದ ಬಿಡಿಸೋಣ ಅಂತ.
ತೆಗೆದು ಅಂದ್ರೆ ಅಲ್ಲೆಲ್ಲ ಉದ್ರೋಗ್ಬಿಡ್ಬೇಕು. ಏನೋ ಒಳ್ಳೆ ಮೂಡಲ್ಲಿ ಬಂದು ನೀನ್ ತೊಡೆ ಮೇಲೆ ಮಲ್ಕೊಂಡ್ರೆ ಇಂಥ ಬೊಂಬ ಇಡೋದು ನೀನು.
ಏನು ಹೇಳ್ತಿದ್ದೀರಾ ನೀವು?
ಮತ್ತಿನ್ನೇನೆ, ಹೋಗಿ ಹೋಗಿ ನಮ್ಮ ಅಮ್ಮನ ಮುಂದೆ ನಿಂತ್ಕೊಂಡು ಇಂಥ ತರಲೆ ಐಡಿಯಾ ಕೊಡೋಕ್ ಹೋದ್ರೆ ಅಷ್ಟೇ ನನ್ನ ಕತೆ. ಎತ್ತಿ ನನ್ನ ಎದೆ ಓದಿತಾರಷ್ಟೇ. ಅವೆಲ್ಲ ನನ್ನಿಂದ ಆಗಲ್ಲ.
ಹಾಗಾದರೆ ನೀವು ನನ್ನ ಆಸೆನ ನೆರವೇರಿಸಲ್ವಾ? ಸುಮ್ಮನೆ ಮಾತುಗೋಸ್ಕರ ಕೇಳು ಅಂತೀರ ಅಷ್ಟೇ ಅಲ್ವಾ?
ನಮ್ಮ ಮನೇಲಿ ನಮ್ಮ ಅಮ್ಮನ ಮಾತೆ ಅಂತಿಮ, ಅವ್ರ ಮಾತೆ ವೇದವಾಕ್ಯ. ನಮ್ಮಮ್ಮ ನನ್ನನ್ನು ಮುಂದೆ ನಿಲ್ಸ್ಕೊಂಡು, ನೋಡು ರಾಣ, ನನಗೆ ನೀನ್ ಹೆಂಡ್ತಿ ನಂದಿನಿ ಇಷ್ಟ ಆಗ್ತಿಲ್ಲ, ನಾನು ಬೇರೆ ಹುಡುಗಿನ ನೋಡಿದೀನಿ ಮದ್ವೆ ಆಗು ಅಂತ ಹೇಳಿದ್ರು. ಯಾಕಮ್ಮ ನಂದಿನಿ ತುಂಬಾ ಒಳ್ಳೆಯವಳು ಅಂತನೂ ಹೇಳ್ದೆ, ಒಂದು ಕ್ಷಣನೂ ಯೋಚನೆ ಮಾಡದೆ ಮದ್ವೆ ಆಗ್ತೀನಿ. ಈಗಿರ್ಬೇಕಾದ್ರೆ ನನ್ನ ತಮ್ಮನ ವಿಚಾರದಲ್ಲಿ ನಾನು ತಲೆ ಹಾಕ್ತೀನಾ?
ಹಾಗಾದರೆ
ಖಂಡಿತ ನಾನು ಈ ವಿಚಾರದಲ್ಲಿ ಸಹಾಯ ಮಾಡಲ್ಲ. ನೋಡೆ, ಬೇಕಿದ್ರೆ ಹೇಳು, ಎಲ್ರಿಗೂ ಕಣ್ ತಪ್ಪಿಸಿ ನಾಳೆ ರೆಸಾರ್ಟ್ಗೆ ಹೋಗೋಣ, ಪಿಕ್ಚರ್ಗೂ ಹೋಗಿ ಬರೋಣ. ಆ ಕೆಲಸ ನಿನ್ಗೋಸ್ಕರ ಮಾಡ್ತೀನಿ. ಆದ್ರೆ ಈ ವಿಚಾರದಲ್ಲಿ ಮಾತ್ರ ನೀನು ತಲೆ ಹಾಕಕ್ ಹೇಳ್ಬೇಡ, ಪರಿಣಾಮ ನೆಟ್ಟಿಗಿರಲ್ಲ.
ಪರವಾಗಿಲ್ಲ ಬಿಡಿ, ನೀವು ಸಹಾಯ ಮಾಡದೇ ಇದ್ರೇನಂತೆ, ನಿಮ್ಮ ಮುಖಾಂತರ ಸಮಸ್ಯೆನ ಬಗೆಹರಿಸೋಣ ಅಂತ ನಾನು ಅನ್ಕೊಂಡೆ. ಆದರೆ ನೀವು ಮನ್ಸು ಮಾಡ್ತಿಲ್ಲ ಅಂದರೆ ಈ ಸಮಸ್ಯೆಗೆ ನಾನೇ ಪರಿಹಾರ ಕಂಡ್ಕೊಳ್ತೀನಿ. ನಾಳೆ ನಾನೇ ಊರ್ಮಿಳಾ ಜೊತೆ ಮಾತಾಡಿ ಸಾಮ್ರಾಟಿಗೆ ಮಾಡಕ್ಕೆ ಹೊರಟಿರೋ ಎರಡನೇ ಮದುವೆ ಬಗ್ಗೆ ಎಲ್ಲ ಹೇಳ್ಬಿಡ್ತೀನಿ.